ಇಲ್ಲ ಮಾಡು.
ವಿಡಿಯೋ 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 ಮಾಡ್ತಾರೆ.
ಏ.
ಹಾಂ, ಬೇಡ, ಇದೆ ಮಾಡೋಣ. ರೋಟಿನ ಕಷ್ಟಬೇಕಿಲ್ಲ ಸುಮ್ಮನೆ.
ತಿನ್ಸು ಚಿನ್ನು ಪಪ್ಪಂಗೆ.
ಪ್ಲಾನ್ ಮಾಡ್ತೀಯ, ಮಾಡು.
ಅಪ್ಪ, ಪ್ರ್ಯಾಂಕ್ ಮಾಡು. ಪಪ್ಪನ ತಿನ್ನಿಸ್ಬೇಡ, ಮೂತಿಗೆ.
ಒಂದು ಸ್ವಲ್ಪ ಒಂದು ಒಂದು ಕೊಡ್ತೀನಿ. One bite, one bite, one bite. Friends ಸ್ಕೂಲಲ್ಲಿ. ಗೌಡ, ಮೆಣಸಿನ್ಕಾಯಿ ಗೌಡ, ಮೆಣಸಿನ್ಕಾಯಿ ಗೌಡ. ಪಪ್ಪ ಒಂದು.
ಲೆಮನ್ ಹಾಕಿದ ತಕ್ಷಣ ಲೆಮನ್ ಜ್ಯೂಸ್ ಆಗ್ಬೇಕಲ್ಲ.
ಆಮೇಲೆ ಕುಡಿಬೇಡ.
ಅದಕ್ಕೆ ಸ್ವಲ್ಪ ಶುಗರ್ ಹಾಕ್ಸ್ಕೊಡ್ತೀನು.
ಇಲ್ಲೇ ಇದೆಯಲ್ಲ ಹಾಗಾದ್ರೆ.
ಇದೆಯಾ? ಮತ್ತೆ ಬೇಡ, ಮತ್ತೆ ಕ್ಯಾನ್ಸಲ್ ಮಾಡೋಣ ಲೈಮ್ ಸೋಡಾ. ಹಾಂ.
ಹಾಟ್ ಲೈಮ್ ಸೋಡಾ ಇದು.
ಫಿಂಗರ್ ಬೌಲ್ಗೆ ಸ್ವಲ್ಪ ಶುಗರ್ ಹಾಕ್ಬಿಡೋಣ ನಾನು, ಓಕೆನಾ?
ಆಲ್ರೆಡಿ ನಾನು ಕೈ ಇಕ್ಕಿದ್ದೀನಿ.
ಹಾಂ.
ಆಲ್ರೆಡಿ ನಾನು ಕೈ ಇಕ್ಕಿದ್ದೀನಿ.
ಇಲ್ಲಿ ನೋಡಿ.
ಲೆಮನ್ ಹಾಕು, ಲೆಮನ್ ಜ್ಯೂಸ್ ಹಾಕ್ತೈತೆ.
Hot lemon, hot lime soda.
ಹ್ಞೂ, ಶುಗರ್ ಹಾಕ್ತಾ ಇದೀನಿ ನಾನು.
ಉಯ್, ಬೇಡ ಬೇಡ.
ಬಟ್ ವಾಟರ್ ಗಿಡ.
ನಿಜ ಆಗುತ್ತಾ?
ಮಿಕ್ಸ್ ಮಾಡು. ಹ್ಞೂ.
ಫಿಂಗರ್ ಬೌಲ್ ಕಿಟಕಿಟ ಕಡಲ್ಲ.
ಮಿಕ್ಸ್. ಮಿಕ್ಸ್ ಮಾಡು ಚಿನ್ನಿ.
ನನ್ನ ಮಗಳು ಫಿಂಗರ್ ನೋಡಿ ಫ್ರೆಂಡ್ಸ್, ಮಗಳು ಫಿಂಗರ್ ಬೌಲ್ ಕೊಟ್ಟರೆ ಅದಕ್ಕೆ ಸಕ್ಕರೆ ಹಾಕೊಂಡು ಲೈಮ್ ಸೋಡಾ ಮಾಡ್ತಾರೆ.
ನಾನೆಲ್ಲ ಪ್ಲಾನ್ ಮಾಡಿದ್ದು ನಮ್ಮಮ್ಮ.
ಹೌದಾ?
ಟೇಸ್ಟ್ ಮಾಡು ಚಿನ್ನು.
ನಾನು ಟೇಸ್ಟ್ ಮಾಡೋಣ.
ನೀರು ಕಾಯ್ತಾ
ಚೀ ನಾನು.
ಇನ್ನೊಬ್ಬ ನೀರು ಕಾಣೋಣ. ಏನು ಇನ್ನೊಂದು ಬಟ್ಲು.
ಎಲ್ಲ ಹಾಲು.
ವಾಟರ್ ಬಾಟ್ಲು.
ಬಿಸಿನೀರು ತರಿಸ್ಕೊಳ್ಳಿ ನಂಗೆ.
ಇದೇ ಥರ ಎಲ್ಲ ಲಾಗ್ ಮಾಡ್ತಾರೆ ಸುಮ್ಮನೆ ಎಲ್ಲ. ನಾವು ಇದೇ ಥರ ಡೈರೆಕ್ಟ್ ಮಾಡ್ಬೋದು ಅಲ್ವಾ?
ಇಲ್ಲ, ಸ್ವಲ್ಪ ಇದೆಯಲ್ಲ, ಫುಡ್ ಹಂಗೆಲ್ಲ ವೇಸ್ಟ್ ಮಾಡ್ಬಾರ್ದು, ಗೊತ್ತಾ?
ಇದು ನೋಡಿ ಫ್ರೆಂಡ್ಸ್, ಲೆಮನಲ್ಲಿ ಏನೋ ಆಟ ಆಡ್ತಾ ಇದ್ದಾಳೆ ನಮ್ಮ ತನ್ವಿತಾ.
ನಿಮ್ದೆಲ್ಲ
ಫಿಂಗರ್ ಬೌಲ್ ಕೊಟ್ರೆ ಹ್ಯಾಂಡ್ ವಾಶಿಗೆ ಅಂತ.
ಆಗಿಲ್ಲ, ನಿಮ್ದೆಲ್ಲ
ಅದು ಲೆಮನ್ ಜ್ಯೂಸ್ ಕೇಳಿದ್ಲು. ಇದು ಚಳಿ ನೋಡಿ, ನೈಟು ಎಷ್ಟು ಚಳಿ ಇದೆ, ಮಳೆ ಬರ್ತಾ ಇದೆ ಸ್ವಲ್ಪ. ಲೈಮ್ ಸೋಡಾ ಬೇಕಂತೆ, ಅದಕ್ಕೆ ಇದನ್ನೇ ಜ್ಯೂಸ್ ಮಾಡ್ಕೊಂಡು ಕುಡಿ ಅಂತ ಹೇಳಿದ್ದೀನಿ. ಅವಳು ಇದನ್ನು ಡೆಕೋರೇಟ್ ಮಾಡ್ತಾ ಇದ್ದಾಳೆ.
What you having? What you drinking?
Lemon soda ಬಂತು.
ನಿಮ್ಮಿಂದ ನನಗೆ ಸ್ಟ್ರಾ ಓಪನ್ ಮಾಡೋಕ್ಕಾಗಲಿಲ್ಲ ಬಾಯಿಂದ.
ಹೀಗೆ ಹೇಳು, what you drinking?
Lemon soda.
ಅದೇ ಫಿಂಗರ್ ಬೌಲ್ ತಗೊಂಡಲ್ಲ, ಅದನ್ನು ಬಾಟಲ್ ಹಾಕೊಂಡು ಗ್ಲಾಸ್.
No, no. ಬೇರೆ.
ಸಪ್ರೇಟ್ ಆರ್ಡರ್ ಮಾಡಿದ್ದಲ್ಲ ಮನೆ.
ಫಿಂಗರ್ ಬೌಲ್ ತಾನೇ ನೀನು ಗ್ಲಾಸ್ ಹಾಕೊಂಡಿದ್ದೀವಲ್ಲ.
ಟೇಸ್ಟ್ ಮಾಡೋಣ, ಕೊಡು.
ಅಲ್ಲೇ ಐತಲ್ಲ ಫ್ರೆಂಡ್ಸ್, ಅಲ್ಲೇ ಐತೆ, ನನ್ನದೇ ಅಂತಾರಲ್ಲ. ಅದೇ ಅದೆಂತದು ಮಮ್ಮಿ? ಅದೆಂತದು ಪಪ್ಪ ತಗೊಂಡಿದ್ದು?
Hot water. ಏನು ಹಾಕೋತಾ ಇದೆಯಾ ನಾನು?
ಸಕ್ಕರೆ, ಶುಗರ್, ಶುಗರ್. ಹೆಂಗೈತೆ ನೋಡಿ.
ಸಾಕು, ಜಾಸ್ತಿ ಶುಗರ್ ಸ್ವೀಟ್ ಆದರೆ ಚೆನ್ನಾಗಿರಲ್ಲ.
Enough. Don't add much sugar.
ಚೆನ್ನಾಗಿದೆ ಯಾಕೋ.
ಫ್ರೆಂಡ್ಸ್, ನೋಡಿಲ್ಲಿ ಫ್ರೆಂಡ್ಸ್, ಬಬಲ್ ಆಯ್ತು.
ನಿಮಗೆ ಕೊಡಿ ಫ್ರೆಂಡ್ಸ್.
<laughs>
ನೋಡಿ ನನ್ನ ಫ್ರೆಂಡ್ಸ್.
ಕೊಡು, ಬಿಡು ಬಿಡು.
ಧನ್ಯತೆ ಗೌಡ, ನೋಡಿ, ನಾನೇ ಕುಡಿತಾ ಇದ್ದೀನಿ ಜ್ಯೂಸ್.
ಜ್ಯೂಸ್ ಅಲ್ಲ, ಹಾಟ್ ವಾಟರ್. ನಮ್ಮಮ್ಮ ಬೇಡ.
ನಂದೇ.
ಕಾಫಿ ಬಂತು, ಕಾಫಿ ಬಂತು.